ಇವಾಗ ಸ್ಕೂಲ್ ಸ್ಟಾರ್ಟಿಂಗ್ ಅಲ್ರಿ, ಸ್ಕೂಲ್ ಸ್ಟಾರ್ಟಿಂಗ್ ಇದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನೇನ್ ರಿಜಿಸ್ಟರ್ ಎಲ್ಲ ಬೇಕಾಗ್ತಾವಲ್ರಿ, ಸ್ಟೇಷನರಿ ಮಟೀರಿಯಲ್ ಏನೇನ್ ಬೇಕಾಗ್ತೈತಲ್ರಿ, ಅದೆಲ್ಲ ತಗೊಂಡ್ ಹೋಗ್ತೀವಿ.
ಹ್ಞೂ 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 ಪ್ರತಿ
ಸ್ಕೂಲ್ ಬಿಗಿನಿಂಗ್ ಇಂದ ಹಿಡಿದು ಎಂಡ್ ವರೆಗೂ ನಮ್ಗೆ ಹೋಲ್ ಇಯರ್ ಏನೇನ್ ಮಟೀರಿಯಲ್ ಬೇಕಾಗ್ತೈತಲ್ರಿ, ಇದೇ ಬಾಲಾಜಿ ಬುಕ್ ಹೌಸ್ ಒಳಗನು ತಗೋತೀವ್ರಿ ನಾವು.
ಹ್ಞೂ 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 ಹಾಂ
ರೀಸನೇಬಲ್ ರೇಟ್ ಇರುತ್ರಿ, ರೀಸನೇಬಲ್ ರೇಟ್ ಇರುತ್ರಿ. ನಮ್ದು ಪ್ರೈವೇಟ್ ಸ್ಕೂಲ್ ಅಲ್ರಿ, ಒಂದೊಂದ್ ಸರ್ತಿ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ನಮಗ ಗೊತ್ತಾಗೋದಿಲ್ಲ ರಿಜಿಸ್ಟರ್, ಈ ತರ ತಗೋಬೇಕು ಅಂತ ಹೇಳಿ ಅವರೇ ಸರ್ ಸಜೆಸ್ಟ್ ಮಾಡ್ತಾರೆ.
ಹಾಂ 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 ಓಹೋ, ಸೂಪರ್ ಮೇಡಮ್ ಅವರೇ. ಯಾವ ಯಾವ ಶಾಲೆ ತಮ್ಮದು?
ನಮ್ದು SRS school ರೀ, ಚಳಗೇರಿ.
ಹ್ಞೂ ಹ್ಞೂ ಹ್ಞೂ
ನಾವು 5 ರೂಪಾಯಿಲಿಂದ ಹಿಡಿದು ನಾವು ಲಕ್ಷದವರೆಗೂ ಈ ಅಂಗಡಿಯೊಳಗೆ ನಾವು ಬುಕ್ ಪೆನ್ನು ವ್ಯವಹಾರ ಮಾಡಿವಿ ಸರ್.
ವ್ಯವಹಾರ ಮಾಡ್ತೀರಿ? ಹಾಂ ಹಾಂ ರೀ.
ಕ್ಲಿಯರ್ ಆಗಿದೆ ವ್ಯವಹಾರ. ನಾವು ಬುಕ್ ಒಯ್ತೀವಿ, ಪೆನ್ಸಿಲ್ ಒಯ್ತೀವಿ, ಕಾರ್ಬನ್ ಒಯ್ತೀವಿ, ಚಾಕ್ಲೇಟ್ ಒಯ್ತೀವಿ, A to Z ಈ ಅಂಗಡಿ ಒಳಗೆ ಒಯ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಎಲ್ಲ ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್.
ಹಾಂ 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 ಹಾಂ
ಅವ್ರ ಅಂಗಡಿ ಅದೀವಿ ಅಂತ ಮಾತಾಡಂಗಿಲ್ಲ, ನಾವೆಲ್ಲ ಚೆನ್ನಾಗಿ ಕೊಡ್ತೀವಿ ಅಂತ. ನಮ್ಮಲ್ಲಿ ಇಬ್ಬರು ನಮ್ಮ ಅಸಿಸ್ಟೆಂಟ್ ಟೀಚರ್ ಒಬ್ರು ಇಲ್ಲೇ ಇದಾರೆ, ಒಬ್ರು ಅಲ್ಲೇ ಇದಾರೆ.
ಹ್ಞೂ ಸರ್.
ಎಲ್ಲ ಜವಾಬ್ದಾರಿ ಅವ್ರು ಕೊಡ್ತಾರೆ. ಏನಿದೆ ಎಲ್ಲ ಸಾಮಾನು ತಗೊಂಡು ಎಲ್ಲ ಎಲ್ಲ ಎಕ್ರೆಟ್ ಎಲ್ಲ ಎಲ್ಲ ಇಲ್ಲೇ.
ಎಲ್ಲ ಸಾಮಾನು ತೊಗೊಂಡು ಹೋಗ್ತೀರಿ. ಹಾಂ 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 ನಿಮ್ಮ ಆಫೀಸ್ಗೆ ಏನು ಬೇಕು ಎಲ್ಲ ವಸ್ತುಗಳನ್ನು ಇಲ್ಲಿಂದನೇ ಖರೀದಿ ಮಾಡ್ತೀರಿ.
ಹಾ, ಎಲ್ಲ ಇಲ್ಲೇ ಇಲ್ಲೇ ಬೆಸ್ಟ್ ಅದ ಸರ್, ಬೆಸ್ಟ್.
ಹೆಂಗೆ ಕೊಡ್ತಾರೆ ರೀ ಮಾಲಕರು ಇವರು? ಹಾಂ ಹಾಂ ವ್ಯವಹಾರ ಮಾಡಕ್ಕೆ ಹೆಂಗೆ ರೀ?
ವ್ಯವಹಾರ ಚಲೋ ಸರ್.
ಚಲೋ ಮಾಡ್ತಾರೆ.
ಚಲೋ.
ಇಲ್ಲಿ ಬಾಲಾಜಿ ಸ್ಟೋರ್ನಲ್ಲಿ ನಮ್ಮ ಶಾಲೆಗೆ ಬೇಕಾದಂಥ ಮತ್ತು ಮಕ್ಕಳಿಗೆ ಬೇಕಾಗತಕ್ಕಂಥ
ಹಾಂ ಹಾಂ
ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಇಲ್ಲಿ ಬಂದಿದೆ.
ಮೇಷ್ಟ್ರು ತಾವು?
ಹೌದು, ಬಸವಂತಪ್ಪ ಗುರಿಕಾರ ಅಂತೇಳಿ.
ಏನು ನಿಮ್ಮ ಹೆಸರೇನು ಸರ್? ಹಾಂ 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 ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಈ ಅಂಗಡಿಗೆ?
ನಾವು ಸುಮಾರು ಇಲ್ಲೇ 13-14 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಇವರು ಗುಣಮಟ್ಟದ ಒಂದು ವಸ್ತುಗಳನ್ನು ಕೊಡ್ತಾರೆ, ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ ಮತ್ತು ರಿಬೇಟ್ ಹಾಕಿನೂ ಕೂಡ ಕೊಡ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅದು ನಮಗೆ ಬೇರೆ ಅಂಗಡಿಗಳಿಂದ ಇಲ್ಲೇ ಬಹಳ ಅನುಕೂಲ ಆಗಿದೆ. ಬೇರೆ ಅಂಗಡಿಯಲ್ಲಿ ಇನ್ನೂ ಹೆಚ್ಚಿಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಇಲ್ಲಿ ಕಡಿಮೆ ಬೆಲೆಯಲ್ಲಿ ಕೊಡೋದ್ರಿಂದ ನಮ್ಗೆ ಬಹಳ ಉಪಯೋಗ ಆಗೈತೆ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅತ್ಯಂತ ನಮ್ಮ ಪ್ರಿಯರಾದಂತಹ ಬ್ರದರ್ ಆದಂಥ ಅಶೋಕಣ್ಣವರು ನಮಗೆ ಈ ಬಾಲಾಜಿ ಹೌಸ್ನಲ್ಲಿ ಅತ್ಯಂತ ಸುರಕ್ಷಿತವಾಗಿ ಅತ್ಯಂತ ನಿವ್ವಳ ಬೆಲೆಯೊಳಗೆ ನಮಗೆ ಬೆಲೆ ಬಾಳುವಂಥ ವಸ್ತುಗಳು ಅಥವಾ ಏನಾದರೂ ಜೆರಾಕ್ಸ್ ಗಿರಾಕ್ಸ್ ಇದ್ದರೆ ಅಗದಿ ಕಡಿಮೆ ದರದಲ್ಲಿ ಕೂಡ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲ ರೀತಿಯಾದಂಥ ಅನುಕೂಲಗಳಿವೆ. ಮತ್ತು ಜೊತೆಗೆ ಏನಪ್ಪ ಅಂತಂದ್ರೆ ಹಾಸ್ಪಿಟ್ಲಿಗೆ ಬೇಕಾದಂಥ ಸಾಮಾನುಗಳು ಮತ್ತು ಸ್ಕೂಲಿಗೆ ಬೇಕಾದಂಥ ಸಾಮಾನುಗಳು ಅಥವಾ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಕೂಡ ಇವರು ಕೊಡಲು ಭಾಳಷ್ಟು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಹಾಂ ಹಾಂ
ಸರ್, ಬಾಲಾಜಿ ಬುಕ್ ಹೌಸ್ದಾಗ ನಾನು ಈಗ ತೊಗೊಳಕತ್ತ ಸ್ಟಾರ್ಟ್ ಬುಕ್ ಸ್ಟಾಲ್ ಸ್ಟಾರ್ಟ್ ಆದಾಗಿಂದ ನಾ ಹೆಚ್ಚು ಕಮ್ಮಿ ಒಂದು 3 ವರ್ಷ ಆಯ್ತು ರೀ.
ಹಾಂ ಹ್ಞೂ
ಪ್ರತಿಯೊಂದು ಸಾಮಾನು ತೊಗೋತೀವಿ. ಅಂದ್ರೆ ಹಾಸ್ಪಿಟಲ್ಸ್ ರಿಲೇಟೆಡ್ ಸಂಬಂಧಪಟ್ಟದ್ರಿ, ಸ್ಟೇಷ್ನರಿ ಸಂಬಂಧಪಟ್ಟಿದ್ದ ಪೇಪರ್ಸು, ಪಿನ್ನು, ಫೈಲ್ಸು, ಕೆಲವೊಂದು ಡಾಕ್ಯುಮೆಂಟ್ ಮೇಂಟೆನೆನ್ಸ್ ಟ್ಯಾಗ್ಸು ಎಲ್ಲ ತೊಗೋತೀವಿ ರೀ. ಸರ್ವಿಸ್ ಚೆನ್ನಾಗೈತಿ.
ಹ್ಞೂ ಹ್ಞೂ
ಯಾವಾಗಲೂ ಬಂದ್ರೆ ಸ್ಪಂದಿಸ್ತಾರೆ.
ಒಳ್ಳೆ ರೀಸನೇಬಲ್ ರೇಟ್ ಕೊಡ್ತಾರೆ.
ಹಾಂ ಸರ್.
ನಮ್ಮ ಸ್ಕೂಲಿಗೆ ಮಕ್ಳಿಗೆ ಬೇಕಾದಂಥ ಎಲ್ಲ ಮಟೀರಿಯಲ್ಸು ಇಲ್ಲಿ ಇರ್ತಾವೆ.
ಹಾಂ, ನಿಮ್ಮದು ಯಾವ ಊರು ಶಾಲೆ ಸರ್?
ನಮ್ಮದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೃಷ್ಣಾಪುರ.
हाँ, मेरा कंटिन्यू इधर से ही पूरा प्रिंट्स वगैरह जो कुछ सामान है स्टेशनरी का इधर से ही लेता हूँ।
ಕೃಷ್ಣಾಪುರ. ಹ್ಞೂ, ಕಿತ್ನಾ ಮಹಿನಾ?
ನಾವು ನಮ್ಮ ಅಂಗಡಿ ಅಂತಲೇ ಮಾಡ್ತೀವಿ ರೀ.
ಹಾಂ.
ಓನರ್ ಹಂಗೆ ಅದಾರ ಸರ್, ಸ್ವಂತ ನಮ್ಮ ಅಣ್ಣ ಇದ್ದಂಗೆ ಅದಾರ. ಅವ್ರೇನು ಭೇದ ಭಾವ ಮಾಡಲ್ಲ, ಒಬ್ರಿಗೆ ಒಬ್ರಿಗೆ ಏನು ಇದು ಮಾಡಲ್ಲ. ರೇಟಿನ ಬಗ್ಗೆ ಎಲ್ಲ ಡಿಸ್ಕೌಂಟ್ ಸರ್ ನಮ್ದು.
ಹ್ಞೂ.
ಒಂದು ಹೊರಗೆ ಐಟಮ್ಸ್ ಏನು ರೇಟ್ ಐತೆ ಅದ್ರದ್ದು 1/2% ನಮ್ಮ ಕಡೆ ಇರುತ್ತೆ ಸರ್. ಕ್ಲಾಸ್ಮೇಟ್ ಎಲ್ಲ ಐಟಮ್ಸ್ ಮೇಲೆ 25% ಡಿಸ್ಕೌಂಟ್ ಇರುತ್ತೆ.
ಹಾಂ ಹಾಂ.
ಯಾವುದಾದ್ರೂ ತೊಗೊಳ್ಳಿ ಕ್ಲಾಸ್ಮೇಟಲ್ಲಿ ಎಲ್ಲಕ್ಕೂ 25%
ಹ್ಞೂ.
ನಿಮ್ಗೆ ಏನೇನು ಬೇಕಾಯ್ತು ಸರ್?
ಡಿಸ್ಕೌಂಟ್.
ನಮಗೆಲ್ಲ ಇವು ಗ್ಲೋಬ್ಸು, ಆಮೇಲೆ ಚಾರ್ಟ್ಸು, ಹಾಂ, ಇವೆಲ್ಲ ಲಿಸ್ಟ್ ರೆಡಿ ಮಾಡ್ಕೊಂಬಂದ್ಬಿಟ್ಟಿವ್ರಿ.
ಹಾಂ ಸರ್. ಲಿಸ್ಟ್ ಇದೆಯಾ ಸರ್? ಲಿಸ್ಟ್ ಇದೆಯಾ?
ಈ ಲಿಸ್ಟ್ ಪ್ರಕಾರ ನಮಗೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಡ್ರಿ ನಮ್ಗೆ.
ಓಕೆ ಸರ್, ಸಾಂಬಾರು ಸರ್. ಇದೊಂದು ರಬ್ಬರ್ ಹಾಕಪ್ಪ. ಹಾಂ ಸರ್.